ಬೆಳಂಬೆಳಿಗ್ಗೆ Ashwini ಮೇಡಮ್ ಅವರು ಸಿನಿಮಾ ನೋಡಿದ್ದಾರೆ. ಎಸ್ ಹೌದು, Ashwini ಮೇಡಮ್ ಅವರು ಕೂಡ ಒಂದು ಜಾಕಿ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಇವತ್ತು ಕಂಪ್ಲೀಟ್ ಒಂದು ಜನಸಾಗರ ಏನಂತಾರೆ ಅದು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಎಲ್ಲ ಕಡೆ ಎಲ್ಲ ಥಿಯೇಟರ್ ಕೂಡ ಹೌಸ್ಫುಲ್ ಆಗಿದೆ. ಎಲ್ಲ ಅಭಿಮಾನಿಗಳು ಕೂಡ ನೋಡಿ ಜಾಕಿ ಸಿನಿಮಾ ಮೆಚ್ಕೋತಾ ಇದ್ದಾರೆ. ಮತ್ತೊಮ್ಮೆ ರೀ ರಿಲೀಸ್ ಆಗಿರೋದು ಹದಿನೈದನೇ ತಾರೀಕು. ನೆನೆ ತಾನೇ Ashwini ಮೇಡಮ್ ಅವರ ಹುಟ್ಟುಹಬ್ಬವಿತ್ತು. ಇವತ್ತು ಜಾಕಿ ಸಿನಿಮಾ ರಿಲೀಸ್ ಆಗಿದೆ. ಆ, ಬಹಳಷ್ಟು ಖುಷಿಯ ವಿಚಾರ. ಒಂದು ಮಾರ್ಚ್ ತಿಂಗಳು ಬಹಳಷ್ಟು ಸಂಭ್ರಮಾಚರಣೆ ಎಲ್ಲವೂ ಕೂಡ ಇದೇ ಇರುತ್ತೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. Ashwini ಮೇಡಮ್ ಮತ್ತೊಮ್ಮೆ ಖುಷಿ ಪಟ್ಟಿದ್ದಾರೆ. ಅಭಿಮಾನಿಗಳು ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ದಾರೆ. ತುಂಬಾ ಅಂದ್ರೆ ಎಲ್ಲರಿಗೂ ಕೂಡ ಒಂದು ನಿರೀಕ್ಷೆ ಇಟ್ಟಿದಂತ ಒಂದು ಸಿನಿಮಾ ಇದಾಗಿತ್ತು ಜಾಕಿ ಸಿನಿಮಾ. ಫಸ್ಟ್ ಅಂದ್ರೆ ಮೊದಲು ರಿಲೀಸ್ ಆಗಿತ್ತಲ್ಲ ಒಂದು ಟೈಮ್ನಲ್ಲಿ, ಆಗ್ಲೂ ಕೂಡ ತುಂಬಾನೇ ಎಂಜಾಯ್ ಮಾಡಿದ್ರು ಜನರು. ಈಗಲೂ ಕೂಡ ಅದೇ ಉತ್ಸಾಹದಿಂದ ಹೊಸ ಸಿನಿಮಾ ರಿಲೀಸ್ ಆಗಿದೆ, ಅದೇ ರೀತಿಯ ಒಂದು ಸ್ವೀಕರಿಸಿದ್ದಾರೆ. ಪ್ರೀ ರಿಲೀಸ್ ಆದರೂ ಕೂಡ ಹೊಸ ಸಿನಿಮಾ ಬಂದಿದೆ, ಅದೇ ರೀತಿಯ ಒಂದು ಜೋಶ್ ಹುಮ್ಮಸ್ಸಿನಲ್ಲಿ ಸಿನಿಮಾ ನೋಡಿ ಅವರು ಕೂಡ ಮೆಚ್ಕೊಂಡಿದ್ದಾರೆ. Ashwini ಮೇಡಮ್ಗೆ ಬಹಳಷ್ಟು ಖುಷಿ ಇದೆ. ಜನರು ಇರೋದು ಈ ರೀತಿಯ ಒಂದು ಎಂಜಾಯ್ ಮಾಡ್ತಿದ್ದಾರೆ, Appu ನ ಸ್ಮರಿಸುತ್ತಿದ್ದಾರೆ, ನೆನೆ ನೆನೆಯುತ್ತಿದ್ದಾರೆ ಅಂತ ತುಂಬಾನೇ ಖುಷಿಯಾಗಿದೆ. Appu ನ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ನೋಡಿ ಸಿನಿಮಾ ಬರೋದಿಲ್ಲ ಯಾವುದು ಕೂಡ ಅಂದ್ಕೊಂಡಿದ್ವಿ, ಆದ್ರೆ ಇದೀಗ ಮತ್ತೊಮ್ಮೆ ಒಂದು ಸಿನಿಮಾ ಬಂತು, ಅದುವೇ ಜಾಕಿ ಸಿನಿಮಾ. ತುಂಬಾ ಜನರಿಗೆ ಖುಷಿ ಆಗಿದೆ.